2 ವರ್ಷದಲ್ಲಿ ಮಗ ಸೇರಿ ನಾಲ್ವರನ್ನ ಹತ್ಯೆಗೈದ ಹಂತಕಿ. ನೀರಲ್ಲಿ ಮುಳುಗಿಸಿ ಮಕ್ಕಳನ್ನ ಕೊಲೆಗೈದಿರುವ ಪಾತಕಿ. ಮಕ್ಕಳ ಸೌಂದರ್ಯದ ಮೇಲಿನ ಅಸೂಯೆಯಿಂದ ಹತ್ಯೆ ಮಾಡಲಾಗಿರುವಂಥದ್ದು. ಹರಿಯಾಣದ ಪಾಣಿಪತ್ನಲ್ಲಿ ಸರಣಿ ಭೀಕರ ಹತ್ಯೆಗಳು. ಯಾವುದೇ ಮಗು ತನಗಿಂತ ಸುಂದರವಾಗಿರಬಾರ್ದು ಅಂತ ಕೊಲೆ ಮಾಡಲಾಗಿರುವಂಥದ್ದು. ತನ್ನ ಕುಟುಂಬ ಸಂಬಂಧಿಕರ ಮಕ್ಕಳನ್ನ ಕೊಲೆಗೈದ ಕೀಚಕಿ. 2023ರಲ್ಲಿ ತನ್ನ ಅತ್ತಿಗೆಯ 9 ವರ್ಷದ ಮಗಳ ಕೊಲೆ ಮಾಡಿದ್ದಾರೆ. ತನ್ನ 3 ವರ್ಷದ ಮಗಳನ್ನು ಕೂಡ ಹತ್ಯೆಗೈದಿರೋ ಹಂತಕಿ. ಆಗಸ್ಟ್ 2025ರಂದು ಸೋದರ ಸಂಬಂಧಿ ಮಗಳ ಹತ್ಯೆ ಮಾಡಲಾಗಿರುವಂಥದ್ದು. 2 ವರ್ಷದಲ್ಲಿ ಮಗ ಸೇರಿ ನಾಲ್ವರನ್ನ ಹತ್ಯೆಗೈದ ಹಂತಕಿ. 2 ವರ್ಷದಲ್ಲಿ ಮಗ ಸೇರಿ ನಾಲ್ವರನ್ನ ಹತ್ಯೆಗೈದಿರುವಂತಹ ಮಹಿಳೆ ಈ ಫೋಟೋದಲ್ಲಿ ಕಾಣ್ತಾ ಇರ್ಬೋದು. ನೀರಲ್ಲಿ ಮುಳುಗಿಸಿ ಮಕ್ಕಳನ್ನ ಕೊಲೆಗೈದಿರುವ ಪಾತಕಿ. ಮಕ್ಕಳ ಸೌಂದರ್ಯದ ಮೇಲಿನ ಅಸೂಯೆಯಿಂದ ಹತ್ಯೆ ಮಾಡಲಾಗಿರುವಂಥದ್ದು. ತನಗಿಂತ ಸುಂದರವಾಗಿ ಇರುವಂತಹ ಮಕ್ಕಳ ಹತ್ಯೆ ಮಾಡಲಾಗಿರುವಂಥದ್ದು. ಹರಿಯಾಣದ ಪಾಣಿಪತ್ನಲ್ಲಿ ಸರಣಿ ಭೀಕರ ಹತ್ಯೆಗಳು ಬೆಚ್ಚಿ ಬೀಳಿಸುವಂತಹ ಘಟನೆ ಇದು. ನೋಡಿ, ಮಕ್ಕಳು ಸುಂದರವಾಗಿ ಕಾಣ್ತಾವೆ ಅಂತ ಯಾರಾದರೂ ಈ ತರ ಮಾಡ್ತಾರ ಕೆಲಸನ? ಯಾವುದೇ ಮಗು ತನಗಿಂತ ಸುಂದರವಾಗಿರಬಾರ್ದು ಅಂತ ಕೊಲೆ ಮಾಡಲಾಗಿರುವಂಥದ್ದು. ತನ್ನ ಕುಟುಂಬ ಸಂಬಂಧಿಕರ ಮಕ್ಕಳನ್ನ ಕೊಲೆಗೈದ ಕೀಚಕಿ. 2023ರಲ್ಲಿ ತನ್ನ ಅತ್ತಿಗೆಯ 9 ವರ್ಷದ ಮಗಳನ್ನ ಕೊಲೆ ಮಾಡಿದ್ಲು ಕೀಚಕಿ. ತನ್ನ 3 ವರ್ಷದ ಮಗನನ್ನು ಕೂಡ ಹತ್ಯೆಗೈದಿರೋ ಹಂತಕಿ. ಆಗಸ್ಟ್ 2025ರಂದು ಸೋದರ ಸಂಬಂಧಿ ಮಗಳ ಹತ್ಯೆ ಮಾಡಲಾಗಿರುವಂಥದ್ದು. ಇದೀಗ ಹಂತಕಿಯನ್ನ ವಶಕ್ಕೆ ಪಡೆದು ತನಿಖೆ ಕೈಗೊಳ್ಳಲಾಗಿದೆ.
Audio Jungle.